ಶ್ರೀ ಹರಿವಾಯುಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಜ್ಞಾನರಸ ಗುಳಿಗೆಗಳಲ್ಲಿ ನಾವು ಚುಟುಕು ಮುಂಡಿಗೆಗಳನ್ನು ಕುರಿತು ಹೇಳಿಕೊಳ್ತಾ ಇದ್ದೇವೆ. ಇವತ್ತು ಒಂದು ಚುಟುಕು ಮುಂಡಿಗೆ. ಕನಕದಾಸರು ಅವರ ಮಾತುಗಳು, ಅವರ ಹಾಡುಗಳು ಮುಂಡಿಗೆಗಳಂತಿರುತ್ತೆ. ಪ್ರತ್ಯೇಕವಾಗಿ ಅವರು ಮುಂಡಿಗೆಗಳು ಬರೆದರೂ ಅವರ ಮಾತುಗಳು, ಅವರ ದೇವರ ನಾಮಕಗಳೇ ಒಂದು ಮುಂಡಿಗೆಯಂತೆ ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟವಾಗಿರುತ್ತೆ. ಆದ ಕಾರಣ ಅವರಿಗೆ ಮುಂಡಿಗೆ ದಾಸರು ಅಂತ ಅವರಿಗೆ ಹೆಸರು. ಒಂದು ದಿನ ಅವರು ಕನಕದಾಸರು ಪ್ರವಚನ ಮಾಡುತ್ತಿರುವಾಗ ಒಬ್ಬನು ನಿದ್ದೆ ಮಾಡ್ತಾ ಇದ್ದ. ಈ ಪ್ರವಚನದಲ್ಲಿ ನಿದ್ದೆ ಮಾಡೋದು ಅಂದರೆ ಕೇಳೋರು, ನಿದ್ದೆ ಮಾಡೋದು ಎಂಬುದು ಅನಾದಿ ಕಾಲದಿಂದ ಇದೆ. ಅದೆಲ್ಲರಿಗೂ ಅನುಭವ ಬಂದಿರುತ್ತೆ. ಬೆಳಿಗ್ಗೆ ಆರು ಗಂಟೆಗೆ ಪ್ರವಚನದಲ್ಲಿ ಕೂತರೂ ನಿದ್ದೆ ಬರುತ್ತೆ, ಸಂಜೆಗೆ ಆರು ಗಂಟೆಗೆ ಪ್ರವಚನದಲ್ಲಿ ಕೂತರೂ ನಿದ್ದೆ ಬರುತ್ತೆ. ಅದು ಕಲಿ ಪ್ರಭಾವ. ಹಾಗೆ ಕನಕದಾಸರು ಪ್ರವಚನ ಮಾಡುವಾಗ ಒಬ್ಬನು ನಿದ್ದೆ ಮಾಡ್ತಾ ಇದ್ದ. ಆಗ ಅವನನ್ನು ಎಬ್ಬಿಸುವುದಕ್ಕೆ ಕನಕದಾಸರೇನು ಮಾಡಿದರು, ನಿದ್ದೆ ಮೇಲೆ ಒಂದು ಮುಂಡಿಗೆ ಮಾಡಿದರು. ಆ ಮುಂಡಿಗೆ ಹೀಗಿದೆ: ಹತ್ತು ತಲೆ ಕೆಂಪಾಗಿಹನ, ಆರು ತಲೆ ಕಪ್ಪಾಗಿಹನ, ಸಕನ ಸುತನ ಸ್ವಾಮಿಯ ವೈರಿಯ ಅನುಜನ ಸತಿ ಬಂದಳೀಗ ಅಂತ ಅಂದರು. ಆ ನಿದ್ದೆ ಮಾಡುವವನಿಗೆ ಎಚ್ಚರವಾಯಿತು. ಕನಕದಾಸರು ತನ್ನ ಮೇಲೆ ಏನೋ ಒಂದು ವ್ಯಂಗ್ಯವನ್ನು ಮಾಡಿದ್ದಾರೆ ಎಂಬುದು ಅರ್ಥ ಆಯಿತು ಹೊರತು ಆ ವ್ಯಂಗ್ಯ ಏನು ಅಂತ ಅರ್ಥವಾಗಲಿಲ್ಲ. ಆಗ ಆತನು ಕೇಳಿದ್ನಂತೆ, ಏನು ಕನಕದಾಸರೇ ಅದರ ಮುಂಡಿಗೆಯನ್ನು ಬಿಡಿಸಿ ಅಂತ ಕೇಳಿದಾಗ ಆ ಮುಂಡಿಗೆಯ ಅರ್ಥ ಹೀಗಿದೆ: ನಮಗೆ ಹತ್ತು ತಲೆ ಕೆಂಪಾಗಿಹನ, ಆರು ತಲೆ ಕಪ್ಪಾಗಿಹನ. ನಮಗೆ ವ್ಯಾಕರಣದಲ್ಲಿ ಎಲ್ಲಿ ಪದವನ್ನು ಬಿಡಿಸಬೇಕು, ಪದಚ್ಛೇದ, ಎಲ್ಲಿ ಕೂಡಿಸಬೇಕು, ಎಲ್ಲಿ ಫುಲ್ ಸ್ಟಾಪು, ಎಲ್ಲಿ ಕಾಮ ಅಂತ ಸರಿಯಾಗಿ ಆ ಪಂಕ್ಚುಯೇಷನ್ ಮಾರ್ಕ್ಸ್ನ ಇಟ್ಕೊಂಡ್ರೆ ಅರ್ಥ ಆಗತ್ತೆ, ಇಲ್ಲ ಅಂದರೆ ಅಪಾರ್ಥವಾಗತ್ತೆ, ಅರ್ಥವೇ ಇಲ್ಲದೆ ಇದ್ದಂತಾಗತ್ತೆ, ಅನರ್ಥವೂ ಆಗುತ್ತೆ. ಹಾಗೆ ಇಲ್ಲಿ ಹತ್ತು ತಲೆ ಕೆಂಪಾಗಿಹನ, ಆರು ತಲೆ ಕಪ್ಪಾಗಿಹನ. ಹತ್ತು ಪ್ಲಸ್ ತಲೆ ಹತ್ತು ತಲೆ ಅಂತ ಹೇಳಿದರೆ ರಾವಣಾಸುರ ಆಗ್ತಾನೆ. ಆರು ಪ್ಲಸ್ ತಲೆ ಆರು ತಲೆ ಅಂದರೆ ಷಣ್ಮುಖನಾಗ್ತಾನೆ. ಇದು ಹಾಗಲ್ಲ, ಕೂಡಿಸಬೇಕು. ಹತ್ತು ತಲೆ ಅಂದರೆ ಹಚ್ಚಿದ ಕೂಡಲೇ, ಹತ್ತಿದ ಕೂಡಲೇ, ಹಚ್ಚಿದ ಕೂಡಲೇ ಅಂದರೆ ಬೆಂಕಿಪಟ್ಟಣವನ್ನು ಹಚ್ಚಿದ ಕೂಡಲೇ ಕೆಂಪಾಗಿಹನ. ಹಚ್ಚಿದ ಕೂಡಲೇ, ಬೆಂಕಿಪಟ್ಟಣವನ್ನು ಹಚ್ಚಿದ ಕೂಡಲೇ ಕೆಂಪಾಗಿರುತ್ತೆ. ಯಾವುದು? ಅಗ್ನಿ. ಅದರನ್ನು ಆರು ತಲೆ ಉಫ್ ಅಂತ ಆರಿಸಿದ ಕೂಡಲೇ ಯಾವುದು? ಕಪ್ಪಾಗಿರುತ್ತೆ ಅಗ್ನಿ. ಹಚ್ಚಿದ ಕೂಡಲೇ ಕೆಂಪಾಗಿರುವುದು, ಅದನ್ನು ಉಫ್ ಅಂತ ಆರಿಸಿದ ಕೂಡಲೇ ಕಪ್ಪಾಗಿರುವುದು ಅಗ್ನಿ. ಹತ್ತು ತಲೆ ಕೆಂಪಾಗಿಹನ, ಆರು ತಲೆ ಕಪ್ಪಾಗಿಹನ ಅಗ್ನಿಯ ಸಖನ. ಆ ಅಗ್ನಿಗೆ ಸಖನು ಯಾರು? ವಾಯುದೇವರು. ನಾವು ಅಗ್ಗಿಷ್ಟಿಕೆಯಲ್ಲಿ ಬೆಂಕಿ ಆಗಬೇಕು ಅಂದರೆ ಬೀಸಣಿಕೆಯಿಂದ ಬೀಸುತ್ತೇವೆ, ಇಲ್ಲಾಂದರೆ ಫ್ಯಾನ್ ಹಾಕಿಸ್ತೇವೆ. ಅಂದರೆ ಅಗ್ನಿಯ ಸಖ, ಅಗ್ನಿ ಚೆನ್ನಾಗಿ ಬೆಳಗಬೇಕು, ಉರಿಬೇಕು ಅಂತ ಹೇಳಿದರೆ ವಾಯುವು ಬೇಕು. ಅಂತಹ ಅಗ್ನಿಯ ಸಖನ ವಾಯುವಿನ ಸುತನ. ವಾಯುದೇವರ ಸುತನು ಮಗನು ಯಾರು? ಹನುಮಂತ. ಅಂತಹ ಸುತನ ಹನುಮಂತನ ಸ್ವಾಮಿಯ, ಹನುಮಂತನ ಸ್ವಾಮಿ ಯಾರು? ಶ್ರೀರಾಮಚಂದ್ರ. ಸ್ವಾಮಿಯ ವೈರಿಯ, ಆ ರಾಮಚಂದ್ರನ ವೈರಿ ಯಾರು? ರಾವಣಾಸುರ. ವೈರಿಯ ರಾವಣಾಸುರನ ಅನುಜ ತಮ್ಮನು ಯಾರು? ಕುಂಭಕರ್ಣ. ಇಲ್ಲಿ ಕುಂಭಕರ್ಣನೂ ಇದ್ದಾನೆ, ವಿಭೀಷಣನೂ ಇದ್ದಾನೆ. ಯಾರನ್ನ ತಗೋಬೇಕು, ಗ್ರಹಿಸಬೇಕು ಅಂತ ಹೇಳಿದರೆ ಆ ಮುಂಡಿಗೆಯಲ್ಲಿ ನಮಗೆ ಅರ್ಥ ಯಾವುದು ಕೂಡತ್ತೋ ಅದನ್ನು ತಗೋಬೇಕು. ಕುಂಭಕ ಅನುಜನು ಕುಂಭಕರ್ಣನ ತಗೋ. ಯಾಕೆ? ಕುಂಭಕರ್ಣ ನಿದ್ದೆಗೆ ಅವನು ಪೇಟೆಂಟ್. ಆರು ತಿಂಗಳು ನಿದ್ದೆ ಮಾಡ್ತಾನೆ, ಎದ್ರೆ ಆರು ತಿಂಗಳು ತಿಂತಾನೆ, ಎದ್ರೆ ತಿಂತಾನೆ, ತಿಂದರೆ ಮಲಗುತ್ತಾನೆ. ಅಂತಹ ನಿದ್ದೆಗೆ ಒಂದು ಐಕಾನ್ ಆದಂತಹ ಕುಂಭಕರ್ಣನ ಸತಿ ಬಂದಳೀಗ. ಸತಿ ಅಂದರೆ ಸಹಧರ್ಮಚಾರಿಣಿ. ಗಂಡ ಏನು ಮಾಡಿದರೆ ಅದರನ್ನೇ ಅನುಸರಿಸುವವಳು ಸತಿ. ಕುಂಭಕರ್ಣನ ನಿದ್ದೆ ಮಾಡ್ತಾನೆ, ಕುಂಭಕರ್ಣ ಹೆಂಡತಿ ಕೂಡ ಹಾಗೆ ಮಾಡ್ತಾಳೆ. ಹಾಗೆ ನಮ್ಮ ಸತಿ ಹೆಂಡತಿಯರು ನಮ್ಮ ಜೊತೆಗೆ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಇರ್ತಾರೋ ಇಲ್ಲವೋ ಗೊತ್ತಿಲ್ವಾಲಿ, ಆದರೆ ಆ ನಿದ್ರಾದೇವಿ ನಮ್ಮ ಹೆಂಡತಿಯಂತೆ ನಮ್ಮ ಜೊತೆಗೆ ಯಾವಾಗೂ ಇರ್ತಾಳೆ. ನಾವು ಘಂಟಾನುಕಟ್ಲಿ ರಾತ್ರಿ ಎರಡು ಗಂಟೆಯವ್ರಿಗೆ ಯೂಟ್ಯೂಬ್ ನೋಡಿದರು, ಕ್ರಿಕೆಟ್ ಮ್ಯಾಚ್ ನೋಡಿದರು, ಸಿನಿಮಾ ನೋಡಿದರು, ಹಾಳು ಹರಟೆ ಹೊಡೆದರೂ ಆ ನಿದ್ದೆ ಬರಲ್ಲ. ಆದರೆ ಪುರಾಣಕ್ಕೆ ಕೂತರೆ, ಪ್ರವಚನಕ್ಕೆ ಕೂತರೆ ಅದು ಬೆಳಗಾಗಲಿ, ಸಂಜೆ ಆಗಲಿ, ರಾತ್ರಿ ಆಗಲಿ ನಿದ್ದೆ ಬರುತ್ತೆ. ಹಾಗೆ ನಮ್ಮ ಸತಿಯಂತೆ ಯಾವಾಗಲೂ ನಮ್ಮ ಜೊತೆಗೆ ಕಾಣದೆ ಇರುವಂತಹ ಆ ನಿದ್ರಾದೇವಿ ಬಂದಳೀಗ ಅಂತ ಹೇಳಿದರು. ಇದು ಕನಕದಾಸರ ಒಂದು ಮುಂಡಿಗೆಗಳು ಬರೆಯುವ ಒಂದು ಸೊಬಗು. ಹಾಗೆ ಇಲ್ಲಿ ರಾಮಾಯಣದಲ್ಲಿರುವ ಪಾತ್ರಗಳನ್ನು ತಗೊಂಡು ಎಷ್ಟು ಚೆನ್ನಾಗಿ ನಿದ್ದೆಯ ಮೇಲೆ ಮುಂಡಿಗೆ ಮಾಡಿದ್ದಾರೆ. ಆಗ ಆ ನಿದ್ದೆ ಮಾಡುವವನಿಗೆ ಸ್ವಲ್ಪ ಅವನ ಅಹಂ ಗಾಯಗೊಂಡಿತು. ನನ್ನ ನಿದ್ದೆ ಮೇಲೆ ನೀವು ಮುಂಡಿಗೆ ಮಾಡಿದ್ದೀರಿ ದಾಸರೇ, ಈಗ ನಾನು ಒಂದು ವಿಷಯವನ್ನು ಕೊಡ್ತೇನೆ, ನೀವು ಇದರ ಮೇಲೆ ಮುಂಡಿಗೆ ಮಾಡಿ. ಏನು ಅಂದರೆ ಎಮ್ಮೆ ಹಡಿತು, ಇದರ ಮೇಲೆ ಮುಂಡಿಗೆ ಮಾಡಿ ಅಂತ ಆತನ ಕೇಳಿದಾಗ ಕನಕದಾಸರು ಅದರ ಮೇಲೂ ಒಂದು ಮುಂಡಿಗೆ ಮಾಡ್ತಾರೆ. ಆ ಮುಂಡಿಗೆಯನ್ನು ನಮ್ಮ ಮುಂದಿನ ಚುಟುಕು ಮುಂಡಿಗೆಗಳ ಮಾಲಿಕೆಯಲ್ಲಿ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಇಂದಿಗೆ ಕನಕದಾಸರು ನಿದ್ದೆ ಮೇಲೆ ಮಾಡಿದ ಮುಂಡಿಗೆ ಚುಟುಕು ಮುಂಡಿಗೆಯನ್ನು ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭವಸ್ತು.